ಅಂದರೆ ಸುತ್ತಮುತ್ತ ಏನು ಪ್ರೈಸ್ ಓಡ್ತಾ ಇರ್ಬೋದು?
3,000ರಿಂದ 3,500 ರೂಪಾಯಿ ಓಡ್ತಾ ಇದೆ ಸರ್.
ಅಂದರೆ ನೀವು ಕೊಡ್ತಾ ಇರೋ ಪ್ರೈಸು?
ಈ ಪ್ರೈಸಲ್ಲಿ ಯಾರೂ ಕೊಡಲ್ಲ ಸರ್.
ಅಂದರೆ ನೀವು ಹೇಳೋ ಪ್ರಕಾರ ಯಾವ ಬ್ರೋಕರು ಇಲ್ಲ, ಯಾವ ಮೀಡಿಯೇಟ್ರು ಇಲ್ಲ, ಯಾವ ಏಜೆಂಟು ಇಲ್ಲ, ಡೈರೆಕ್ಟ್
ಓನರ್ ಕಡೆಯಿಂದ ರಿಜಿಸ್ಟ್ರೇಷನ್.
ಸೊ ನೀವೇ ಬರ್ತೀರಾ ಸಿಗ್ನೇಚರ್ಗೆ.
ಹೌದು
ಅಂದರೆ ಕಮಿಷನ್ ಗಿಮಿಷನ್ ಏನಾದರೂ
ಸರ್, ₹1 ಏನು ಬೇಡ ಸರ್, ಹೇಳಿರೋ ಪ್ರೈಸ್ಗಿಂತ ಕಮ್ಮಿ ಮಾಡಿಕೊಡ್ತೀವಿ.
ನೀವು ಹೇಳಿರೋ ಪ್ರೈಸಲ್ಲೇ ಪಕ್ಕಾ ಶೋರು?
ಹೌದು, ಪಕ್ಕ Sure sir.
ಈಗ ಪ್ರಾಪರ್ಟಿ ಎಲ್ಲ ಓಕೆ, ನೀವು ಹೇಳಿರೋ ಪ್ರಕಾರ ಲೀಗಲ್ ಡಾಕ್ಯುಮೆಂಟ್ ಚೆಕ್ ಮಾಡಿಸ್ಕೊಳಕ್ಕೆ ಎಷ್ಟು ತೊಗೊತ ಇದ್ದೀರಾ,
ಸರ್ 10,000 ಅಮೌಂಟ್ ತೊಗೊತೀವಿ, 10 ದಿವಸ ಟೈಮ್ ಕೊಡ್ತೀವಿ.
ಎಷ್ಟು ದಿನ ಟೈಮ್ ಕೊಡ್ತೀರಾ? ಅಂದರೆ BMRDA ಅಂದರೆ ಒಂಥರ ಡಿಮ್ಯಾಂಡ್ ಅಂತನಾ?
ಹೌದು ಸರ್, BMRDA ಅಂದರೆ 916 ಆಲ್ಮೋಸ್ಟ್ ಚಿನ್ನ ಇದ್ದಂಗೆ ಸರ್. ಸರ್ ಇದು ನೆಲಮಂಗಲದ ಹತ್ರ ಕೋಡಪ್ಪನಹಳ್ಳಿ ಅಂತ ಬರುತ್ತೆ ವಿಲೇಜು, ಅಂಚಿಪುರ ಸರ್ವೆ ನಂಬರ್ ಸರ್ ಇದು.
ಹ್ಞೂ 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 ನೆಲಮಂಗ್ಲ ಹತ್ರ.
ನೆಲಮಂಗಲ ಬಂದು 6 ಕಿಲೋಮೀಟರ್ಸ್ ಆಗುತ್ತೆ, 10 ಮಿನಿಟ್ಸ್ ಜರ್ನಿ.
ಹಾಂ ಹಾಂ
ಟೋಟಲ್ 22 ಸೈಟ್ ಬರುತ್ತೆ ಸರ್ ಇಲ್ಲಿ, 22 ಸೈಟ್ ಬರುತ್ತೆ ಸರ್.
22 22 ಸೈಟ್.
ಇದು ಬಂದು ಸ್ಯಾನಿಟ್ರಿ ಮಾಡಿದ್ದೀವಿ, ಆಮೇಲೆ ಅಂಡರ್ಗ್ರೌಂಡ್ ಕೇಬಲ್ಲು, ಆಮೇಲೆ ಡ್ರೈನೇಜು, ಫ್ರಂಟ್ ಆರ್ಚ್ ಬರುತ್ತೆ, ಫುಲ್ ಕಾಂಪೌಂಡ್ ಇದೆ ಸರ್.
ಹಾಂ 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 ಓಕೆ,
80ರಿಂದ 90%ವರೆಗೂ ಲೋನ್ ಆಗುತ್ತೆ ಸರ್, ಲೋನ್ ಆಗುತ್ತೆ ಸರ್,
80 to 90% loan ಆಗುತ್ತೆ. ಸೊ BMRDA ಏಕಾತ ಆಗಿರೋದ್ರಿಂದ ಆಲ್ಮೋಸ್ಟ್ ಲೋನ್ ಆಗೇ ಆಗುತ್ತೆ.
ಹಾಗೆ ಆಗುತ್ತೆ.
ಸೊ ನೋಡಿ, ನೀರಿನ ಫೆಸಿಲಿಟೀಸ್ ಇದೆ. ಯಾವುದೇ ಸಿಂಟೆಕ್ಸು ಓವರ್ ಹೆಡ್ ಟ್ಯಾಂಕ್ ಅಲ್ಲ, ಡೈರೆಕ್ಟು ಬೋರ್ ಆನ್ ಮಾಡಿರೋದು. ಸುತ್ತ ನೋಡ್ಕೊಳ್ಳಿ, ಯಾವ ಓವರ್ ಹೆಡ್ ಟ್ಯಾಂಕು ಇಲ್ಲ.
ಸಪ್ರೇಟ್ ಇಂಡಿವಿಜುವಲ್ ಕೇಬಲ್ ಬಿಟ್ಟಿದ್ದೀವಿ.
ಕುಡಿಯೋಕೆ ಯೋಗ್ಯ ಇದೆಯಲ್ಲ ಸರ್?
ಹೌದು ಸರ್.
ಇಲ್ಲಿರೋದೇ 22 ಅಂತೀರಾ, ಅಪ್ರಿಷಿಯೇಷನ್ ಎಲ್ಲ
ಸರ್ ಇನ್ನೊಂದು ವರ್ಷ ಕಳೆದ್ರೆ ಈ ಸೈಟ್ ಇವಾಗ ಏನು ತೊಗೊಂಡಿರ್ತೀರ ಅದಕ್ಕಿಂತ ಡಬಲ್ ಆಗಿರುತ್ತೆ.
ಏನು 32 ಲಕ್ಷ ಇರೋದು 64 ಲಕ್ಷ ಆಗ್ಬಿಡುತ್ತಾ? ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ BMRDA site ಬೇಕಂತ ನೋಡ್ತಾ ಇದ್ದೀರೋ, ಈಗ ನಾನು ನೆಲಮಂಗ್ಲ ಹತ್ರ ಬಂದಿದ್ದೀನಿ. ಫ್ರೆಶ್ ಆಗಿ ಪ್ರೀ ಲಾಂಚ್ ಆಫರ್ ಅಂತೇಳಿ ಕೊಡ್ತಾ ಇದ್ದಾರೆ. ಇರೋದೇ ಲಿಮಿಟೆಡ್ ಸೈಟು, ಸುತ್ತಮುತ್ತ ಡೆವಲಪ್ಮೆಂಟ್ ಏನು, ಏನೆಲ್ಲ ಅಮ್ಯುನಿಟೀಸ್ ಕೊಡ್ತಾ ಇದ್ದಾರೆ, ಇನ್ನು ಎಷ್ಟು ದಿನದಲ್ಲಿ ಡೆವಲಪ್ಮೆಂಟ್ನ ಕಂಪ್ಲೀಟ್ ಮಾಡಿಕೊಡ್ತಾರೆ, ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ಸೊ ನಾವಿವಾಗ ತೋರಿಸ್ತಾ ಇರೋದು ಈ ಲೇಔಟ್ನ RK developers ಕಡೆಯಿಂದ ರವಿಕುಮಾರ್ ಅವರು ಬಂದು ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಸೊ ನೋಡಿ, ಆಲ್ಮೋಸ್ಟ್ ಎಲ್ಲ ವರ್ಕು ನಡೀತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಡೆವಲಪ್ಮೆಂಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ರೆ, ಇನ್ನು ಎಷ್ಟು ದಿನದಲ್ಲಿ ಏನು ಅಮ್ಯುನಿಟೀಸ್ ಏನು ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ಸೊ ಬನ್ನಿ ನೋಡಿ, RK developer ಸಂಸ್ಥೆಯ ಓನರ್ ಆಗಿರ್ತಕ್ಕಂಥ ರವಿಕುಮಾರ್ ಸರೇ ಬಂದು ನಮ್ಮ ಜೊತೆ ಈಗ ಮಾತಾಡ್ತಾ ಇದ್ದಾರೆ. ಈ ಲೇಔಟ್ನ ಓನರ್ ಕೂಡ ಇವರೇ, RK developer ಸಂಸ್ಥೆಯ ಓನರ್ ಕೂಡ ಇವರೇ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ಮೊದಲನೇದಾಗಿ MVP Kannada ಚಾನಲ್ಗೆ ಸ್ವಾಗತ ಸರ್.
ನಮಸ್ತೆ ಸರ್, ಚೆನ್ನಾಗಿದೆ ಸರ್, ನೀವು?
ಚೆನ್ನಾಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ಸರ್. ಸರ್, ನಾವೀಗ ಈ ಲೇಔಟ್ ಬಗ್ಗೆ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಬಿಡೋಣ.
ಹ್ಞೂ
ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದೀವಿ ಸರ್ ನಾವೀಗ?
ಸರ್, ಇದು ನೆಲಮಂಗಲದ ಹತ್ರ ಕೋಡಪ್ಪನಹಳ್ಳಿ ಅಂತ ಬರುತ್ತೆ ವಿಲೇಜು, ಅಂಚಿಪುರ ಸರ್ವೆ ನಂಬರ್ ಸರ್ ಇದು.
ಹ್ಞೂ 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 ಸೊ ಅಂಚಿಪುರ ಸರ್ವೆ ನಂಬರಿಗೆ ಬರುತ್ತೆ ಲೇಔಟು.
ಹೌದು, ಊರು ಗ್ರಾಮ ಪಕ್ಕದಲ್ಲಿದೆ.
ಕೋಡಪ್ಪನಹಳ್ಳಿ ವಿಲೇಜಿಗೆ ಅಟ್ಯಾಚ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಇದು, ನೆಲಮಂಗ್ಲ ಹತ್ರ.
ನೆಲಮಂಗಲ ಬಂದು 6 ಕಿಲೋಮೀಟರ್ಸ್ ಆಗುತ್ತೆ, 10 ಮಿನಿಟ್ಸ್ ಜರ್ನಿ.
ಹಾಂ ಹಾಂ 10 ಮಿನಿಟ್ಸಲ್ಲಿ ಬರ್ಬೋದು ಅಲ್ವಾ ಸರ್?
ಹೌದು
ಓಕೆ, ಕೇಳಿಸ್ಕೊಂಡ್ರಲ್ವ ಲೊಕೇಶನ್ನು. ಈಗ ಲೇಔಟ್ ಎಲ್ಲ ವರ್ಕ್ ನಡೀತಾ ಇದೆ ಸರ್, ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನು ಕಂಪ್ಲೀಟ್ ಮಾಡ್ತೀವಿ ಸರ್ ಅಂತ ನೀವು ಆಗಲೇ ಹೇಳಿದ್ರಿ.
ಹೌದು
ಓಕೆ, ಟೋಟಲ್ ಎಷ್ಟು ಸೈಟ್ಸ್ಗಳಿದೆ ಈ ಲೇಔಟಲ್ಲಿ?
ಸರ್, ಟೋಟಲ್ 22 ಸೈಟ್ ಬರುತ್ತೆ ಸರ್ ಇಲ್ಲಿ, 22 ಸೈಟ್ ಬರುತ್ತೆ, 22 ಸೈಟ್ ಸರ್.
22, 22 ಸೈಟ್ಗಳು. ಯಾವ್ಯಾವ ಡೈಮೆನ್ಷನಲ್ಲಿದೆ?
30 40, 30 38, 30 35 ಆ ಥರ ಎಲ್ಲ ಬರುತ್ತೆ.
ಹ್ಞೂ ಸೊ ಮಿನಿಮಮ್ ಬೇಸಿಕ್ ಬಂದು 30-40, 1200 ಸ್ಕ್ವೇರ್ ಫೀಟ್ ಮೇಲೆ ತೊಗೋಬೇಕು ಅವ್ರು ಏನೇ ತೊಗೋಬೇಕಂದ್ರು.
30 40. ಹೌದು ಹೌದು ಹೌದು. ಇಲ್ಲ, ಅದು 1150 ಅಡಿ ಬರುತ್ತೆ.
ಹಾಂ ಹಾಂ
1200 ಅಡಿ ಬರುತ್ತೆ ಆ ಥರ.
1200 ಅಂದರೆ 1150, 1200,
ಹೌದು. 1150 ಅಡಿನೂ ಬರುತ್ತೆ, 1200 ಅಡಿನೂ ಬರುತ್ತೆ.
1150 ಅಡಿಯಿಂದನೂ ಸ್ಟಾರ್ಟು.
ಸ್ಟಾರ್ಟ್ ಆಗುತ್ತೆ.
ಸೊ ಯಾವ್ದು ಬೇಕಾದ್ರೆ ತೊಗೋಬೋದು. ಸೊ ಬೇಸಿಕ್ಕಾಗಿ ಒಂದು 30-40 ಸೈಟ್ ತೊಗೋಬೇಕಂದ್ರೆ 1200 ಅಡಿ, ಅದ್ರ ಲೆಕ್ಕಾಚಾರ ಪ್ರೈಸಿಂಗ್ ಹೇಳ್ಕೊಡ್ತೀನಿ ನಿಮಗೆ.
ತೊಗೊಬೋದು, ಯಾವ್ದು ಬೇಕಾದ್ರೂ ತೊಗೊಬೋದು. ಹೌದು
ಸರ್, ಈಗ 22 ಸೈಟ್ಗಳಿದ್ದಾವೆ, ಯಾವ್ಯಾವ ಫೇಸಿಂಗಲ್ಲಿ ನೋಡ್ಬೋದು ಸರ್?
ಹೌದು ಸರ್, ಇದು ಬಂದು ನಾರ್ತ್ ಮತ್ತು ಸೌತ್ ಬರುತ್ತೆ.
ಹ್ಞೂ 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 ಎರಡು ಫೇಸಿಂಗಲ್ಲಿ ಇದ್ದಾವೆ, ನಾರ್ತು ಮತ್ತು ಸೌತು.
ಎರಡು ಫೇಸಿಂಗಲ್ಲಿದೆ. ಸೌತು.
ಬೇರೆ ಫೇಸಿಂಗಲ್ಲಿ ಇದಾವ?
ಬೇರೆ ಫೇಸಿಂಗಲ್ಲಿಲ್ಲ, ನಾರ್ತು ಸೌತ್ ಅಷ್ಟೇ
ಎರಡೇ ಫೇಸಿಂಗಲ್ಲಿ ಇರ್ತಕ್ಕಂಥದ್ದು. ಓಕೆ ಸರ್, ಏನೇನು ಅಮ್ಯುನಿಟೀಸ್ ಕೊಡ್ತಾ ಇದ್ದೀರಾ ಸರ್? ಎಲ್ಲ ಕೆಲಸಗಳು ನಡೀತಾ ಇದೆ.
ಸರ್. ಇದು ಬಂದು ಸ್ಯಾನಿಟ್ರಿ ಮಾಡಿದ್ದೀವಿ, ಆಮೇಲೆ ಅಂಡರ್ಗ್ರೌಂಡ್ ಕೇಬಲ್ಲು, ಆಮೇಲೆ ಡ್ರೈನೇಜು, ಫ್ರಂಟ್ ಆರ್ಚ್ ಬರುತ್ತೆ, ಫುಲ್ ಕಾಂಪೌಂಡ್ ಇದೆ ಸರ್.
ಹಾಂ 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 ಓಕೆ, ಅಂದರೆ ಈಗ ಅಂಡರ್ಗ್ರೌಂಡ್ ಕೇಬಲಿಂಗ್ ವ್ಯವಸ್ಥೆ ಕರೆಂಟಿಂದು, ಮತ್ತು ಡ್ರೈನೇಜ್ ಅದೇನು ಕೊಡ್ತಾ ಇದ್ದೀರಾ?
ಹೌದು.
ಬಾಕ್ಸ್ ಟೈಪ್ ಡ್ರೈನೇಜ್ ಕೊಡ್ತಾ ಇದ್ದೀರಾ?
ಹೌದು.
ಮತ್ತು ಎಷ್ಟು ಫೀಟ್ ಕೊಡ್ತಾ ಇದ್ದೀರಾ ಇದು? ಟಾರ್ ರೋಡಾ, CC ರೋಡಾ?
30 feet road sir, 30 feet sir, CC road.
White topping CC road.
ಹೌದು.
ಎಂಟ್ರೆನ್ಸಲ್ಲಿ ಆರ್ಚ್ ಕೊಡ್ತಾ ಇದ್ದೀರಾ?
ಎಂಟ್ರೆನ್ಸ್ ಆರ್ಚ್ ಬರುತ್ತೆ, ಕಾಂಪೌಂಡ್ ಬರುತ್ತೆ
ಹ್ಞೂ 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 ಹ್ಞೂ. ಸೊ ಸುತ್ತಮುತ್ತ ಡೆವಲಪ್ಮೆಂಟ್ ನೋಡೋದಾದರೆ ಈ ಲೇಔಟ್ಗೆ
ಸರ್. ಇಲ್ಲಿ ಪಕ್ಕದಲ್ಲೇ ಬನಶ್ರೀ ಟ್ರಸ್ಟ್ ಅಂತ ಇದೆ, ಅವ್ರದ್ದೇ ಒಂದು ಬನಶಂಕರಿ ವಿಲ್ಲಾ ಅಂತ ಆಗಿದೆ.
ಇದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬಿಲ್ಡಿಂಗ್ ಅದೇನೆ?
ಹೌದು. ಇಲ್ಲಿ ಪಕ್ಕದಲ್ಲೇ ಇವರು ಅರವಿಂದ್ ಪ್ರಾಪರ್ಟೀಸ್ ಅವರು 22 ಎಕರೆ ಬೆಮಲ್ ಅವ್ರಿಗೆ ಆಗಿದೆ ಸೈಟ್, ಅದು ಲೇಔಟ್ ಮಾಡ್ತಾರೆ.
ಹಾಂ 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 ಏನೀಗ ನಾವು TV ಚಾನಲಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ತೀವಲ್ಲ, ಅದೇ ಅರವಿಂದ್ ಪ್ರಾಪರ್ಟೀಸ್ ಹೇಳ್ತಾ ಇದ್ದೀರಿ?
ಆಮೇಲೆ ಇಲ್ಲಿಂದ ಹೌದು ಹೌದು, ಅರವಿಂದ್ ಪ್ರಾಪರ್ಟೀಸು. ಮತ್ತು ಇದು ಕುಣಿಗಲ್ ರೋಡ್ಗೆ 2.5 ಕಿಲೋಮೀಟ್ರ್ ಇದೆ, ಮತ್ತು ಸೊಂಡೈಪ ಹೈವೇಗೂ 2.5 ಕಿಲೋಮೀಟ್ರ್ ಇದೆ.
ಹಾಂ ಹಾಂ ಹ್ಞೂ ಓಕೆ. ಮತ್ತು ಆಮೇಲೆ ನೆಲಮಂಗ್ಲಾಗೆ ಡಿಪೆಂಡ್ ಆಗಬೇಕಲ್ಲ ಸರ್, ಈ ಲೇಔಟಲ್ಲಿ ಯಾರೇ ಸೈಟ್ ತೊಗೊಂಡ್ರು ಮನೆ ಕಟ್ಕೊಂಡ್ರು ಕೂಡ ನೆಲಮಂಗ್ಲನೇ ಮೇಯ್ನು.
ಹೌದು ಹೌದು, ನೆಲಮಂಗ್ಲನೇ ಮೇನು.
ಈಗ ನೆಲಮಂಗ್ಲ ಅಂತ ಬಂದರೆ ನಮಗೆ ಹರ್ಷ ಸ್ಕೂಲ್ ಆಗಿರ್ಬೋದು, ಹರ್ಷ ಹಾಸ್ಪಿಟಲ್ ಆಗಿರ್ಬೋದು.
ಹೌದು ಹೌದು, ನಾರಾಯಣ ಕಾಲೇಜ್ ಇದೆ, ಎಲ್ಲ ಥರನೂ ಫೆಸಿಲಿಟೀಸ್ ಇದೆ.
ಹ್ಞೂ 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 ಹ್ಞೂ. ಸೊ ಹಾಸನ ಹೈವೇ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
Just 2.5 sir kilometre, 2.5 kilometre.
2.5 kilometre ಡಿಸ್ಟೆನ್ಸಲ್ಲಿ ಇದ್ದೀವಿ ಹಾಸನ ಹೈವೇಗೆ.
ಹೌದು, ಹಾಸನ ಹೈವೇಗೆ.
ಓಕೆ, ಸುತ್ತಮುತ್ತ ಡೆವಲಪ್ಮೆಂಟ್ ನೋಡಿದ್ವಿ, ಇಲ್ಲಿನ ಅಮ್ಯುನಿಟೀಸ್ ಬಗ್ಗೆ ನೋಡಿದ್ವಿ. ಸರ್, ಏನು ಡಾಕ್ಯುಮೆಂಟ್ ಬರುತ್ತೆ ಅಂದರೆ?
BMRDA sir, BMRDA approved.
BMRD ಯಾವ ಖಾತಾ?
A ಖಾತಾ,
BMRD approved A ಖಾತಾ ಬರುತ್ತೆ, ಇಂಡಿವಿಜುವಲ್ ಎ ಖಾತಾ.
ಇಂಡಿವಿಜುವಲ್ ಎ ಖಾತಾ ಬರುತ್ತೆ. ಹೌದು.
ಓಕೆ ಸರ್, ಲೋನ್ ಹೋಗೋರಿಗೆ
ಲೋನ್ ಅವ್ರಿಗೆ 80ರಿಂದ 90%ವರೆಗೂ ಲೋನ್ ಆಗುತ್ತೆ ಸರ್.
80 to 90% loan ಆಗುತ್ತೆ. ಸೊ BMRD A ಖಾತಾ ಆಗಿರೋದ್ರಿಂದ ಆಲ್ಮೋಸ್ಟ್ ಲೋನ್ ಆಗೇ ಆಗುತ್ತೆ.
ಲೋನ್ ಆಗುತ್ತೆ ಸರ್, ಹಾಗೆ ಆಗುತ್ತೆ.
ಪ್ರೊಫೈಲ್ ಒಂದು ಚೆನ್ನಾಗಿರ್ಬೇಕಷ್ಟೇ.
ಪ್ರೊಫೈಲ್ ಚೆನ್ನಾಗಿರಬೇಕು, ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿದ್ದರೆ 80ರಿಂದ 90% ಆಗುತ್ತೆ
ಓಕೆ, ಈಗ ಏನು ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ ಇದನ್ನು?
ಸರ್. 2800 ರೂಪಾಯಿ ಕೊಟ್ಟು ಮಾಡಿದ್ದೀವಿ. ಸ್ಪಾಟ್ ಬುಕ್ಕಿಂಗ್ ಆದರೆ 100 ರುಪೀಸು ಡಿಸ್ಕೌಂಟ್ ಇದೆ ಸರ್.
ಸರ್, 2800 ರೂಪಾಯಿ ಸ್ಪಾಟ್ ಬುಕ್ಕಿಂಗು, 100 ರುಪೀಸ್ ಡಿಸ್ಕೌಂಟು.
ಹೌದು
ಈಗ 2700 ರೂಪಾಯಿ ಹಾಕ್ಬಿಡ್ಲಾ?
ಹೌದು, ಹಾಕಿ.
ಇಂಟು 1200 ಸ್ಕ್ವೇರ್ ಫೀಟ್ ಅಂದರೆ 30-40 ಸೈಟಿಗೆ ಹಾಕ್ತಾ ಇದ್ದೀನಿ. 32,40,000 ರೂಪಾಯಿಗೆ ಸೈಟು ಅಲ್ವಾ ಸರ್?
ಹೌದು ಸರ್, ಹೌದು ಸರ್.
ಸೊ ಅದರಲ್ಲಿ ಸ್ಲೈಟ್ಲಿ ನೆಗೋಷಿಯಬಲ್ ಏನಾದರೂ ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡೋಣ ಸರ್, ಮಾಡಿಕೊಡ್ತೀವಿ ಸರ್.
ಓಕೆ, ಈಗ 2700 ರೂಪಾಯಿ ಫೈನಲ್ ಆಗಿ 2800 ಹೇಳಿ 100 ರೂಪಾಯಿ ಸ್ಪಾಟ್ ಬುಕ್ಕಿಂಗ್ ಆಫರ್ ಕೊಡ್ತಾ ಇದ್ದೀರಾ.
ಹೌದು.
ಇದೆಲ್ಲ ಡೆವಲಪ್ಮೆಂಟ್ ಆದಮೇಲೆ ಇದೇ ಪ್ರೈಸ್ ಇರುತ್ತಾ ಹೇಗೆ?
ಇಲ್ಲ ಸರ್, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಈ ಪ್ರೈಸಿಗೆ 3000 ರೂಪಾಯಿ ಮೇಲೆ.
ಹೌದು ಸರ್, 3000 ರೂಪಾಯಿ ಮೇಲಾಗುತ್ತೆ. ಮೇಲೆ.
ಈಗ ಏನು ಕೊಡ್ತಾ ಇದ್ರು ಈಗಲೇ ಪ್ರೀ ಲಾಂಚ್ ಆಫರ್ ಅಂತೇಳಿ.
ಹೌದು ಹೌದು, ಪ್ರೀ ಲಾಂಚಲ್ಲಿ ಈ ರೇಟು.
ಇವಾಗಲೇ ತೊಗೊಂಡ್ರೆ 2700 ರೂಪಾಯಿ ಫೈನಲ್ ಆಗುತ್ತೆ.
ಹೌದು ಹೌದು ಸರ್, ಹೌದು sir.
Okay, so BMRDA A ಖಾತಾ, ಲೋನಲ್ಲಿ ಹೋಗೋರಿಗೆ ಲೋನ್ ಕೂಡ ಆಗುತ್ತೆ. ಇಲ್ಲ ಫುಲ್ ಕ್ಯಾಶ್ ಹೋಗ್ತೀನಿ ಅಂದರೆ ಫುಲ್ ಕ್ಯಾಶಲ್ಲಿ ಕೂಡ ಹೋಗ್ಬೋದು ಅಲ್ವಾ sir?
ಹೌದು, ಫುಲ್ ಕ್ಯಾಶಲ್ಲಿ ಬೇಕಾದ್ರೆ ಹೋಗ್ಬೋದು. Okay sir.
Okay sir, ಈಗ ಅಡ್ವಾನ್ಸ್ ಬುಕ್ಕಿಂಗ್ ಏನು ತೊಗೊತಾ ಇದ್ದೀರಾ ಲೀಗಲ್ ಡಾಕ್ಯುಮೆಂಟ್ ಚೆಕ್ ಮಾಡೋಕ್ಕೆ?
10,000 ತೊಗೊತಾ ಇದ್ದೀವಿ. 10 ಡೇಸ್ ಟೈಮ್ ಕೊಡ್ತೀವಿ ಸರ್, ಲೀಗಲ್ ಡಾಕ್ಯುಮೆಂಟ್ ಚೆಕ್ ಮಾಡಿಸ್ಕೊಂಬರೋದು.
ಈಗ 10,000 ರೂಪಾಯಿ ಕೊಟ್ಟು ಲೀಗಲ್ ಡಾಕ್ಯುಮೆಂಟ್ ತೊಗೊಂಡೋಗ್ಲಿ, ಲೀಗಲ್ಲ ಚೆಕ್ ಮಾಡಿಸ್ಕೊಂಡ್ಲಿ, 10 ದಿನ ಟೈಮ್ ಕೊಡ್ತೀರಾ ಅಲ್ವಾ?
ಹೌದು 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 ಹೌದು
ಅದಾದಮೇಲೆ ಏನು ಅಗ್ರಿಮೆಂಟ್ ಇದೆಯೋ ಅದು ಮೂವ್ ಆಗಲಿ, ಅಥವಾ ಲೋನಲ್ಲಿ ಹೋಗೋರಿಗೆ ಲೋನಲ್ಲಿ ಹೋಗಲಿ, ಕ್ಯಾಶಲ್ಲಿ ಹೋಗ್ತೀನಿ ಅನ್ನೋರು ಕ್ಯಾಶಲ್ಲಿ ಹೋಗಲಿ.
ಹೌದು, ಕ್ಯಾಶಲ್ಲಿ ಹೋಗ್ಬೋದು.
ಅಷ್ಟು ಇರೋದೇ 22 ಸೈಟು.
22 ಸೈಟ್ ಸರ್.
22 ಸೈಟಲ್ಲಿ ಆಲ್ರೆಡಿ ಬುಕ್ ಆಗಿದೆ ಹೇಗೆ ಏನಾದ್ರು?
ಒಂದು 8 ಸೈಟ್ ಬುಕ್ ಆಗಿದೆ ಸರ್.
ಒಂದೆರಡು ಸೈಟ್ ಬುಕ್ ಆಗಿದೆ.
ಹ್ಞೂ
ಸೊ ಇನ್ನು ಉಳಿದಿರೋದೇ ಇನ್ನು 20 ಸೈಟುಗಳು.
ಹೌದು.
ಅದರಲ್ಲೂ 30-40 ಇದೆಯಲ್ವಾ 20 ಸೈಟಲ್ಲಿ ಅಷ್ಟಿದೆ.
ಹಾಂ, 30-40 ಇದೆ ಸರ್. ಹಾಂ, 30-40 ಇದೆ
ಸೊ ಎಲ್ಲಿ ಬರ್ಬೇಕು ಸರ್ ನಿಮ್ಮ ಸೈಟ್ಗಳ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡ್ಬೇಕು?
ಸರ್. ನಮ್ಮದು ಕಡಬಗೆರೆ ಕ್ರಾಸ್ ಹತ್ರ ಗಿಡ್ಡನಹಳ್ಳಿ ಅಂತ ಆಫೀಸು.
ಹ್ಞೂ ಹ್ಞೂ ಹ್ಞೂ
ಇಲ್ಲೂ ಒಂದು ಆಫೀಸ್ ಇದೆ, ಅಲ್ಲೂ ಒಂದು ಆಫೀಸ್ ಇದೆ ಸರ್. ಎಲ್ಲಿ ಬೇಕಾದ್ರೂ ಮೀಟ್ ಮಾಡ್ಬೋದು.
ಸೊ ಇಲ್ಲೂ ಕೂಡ ಆಫೀಸ್ ಇದೆ, ಜೊತೆಗೆ ಕಡಬಗೆರೆ ಕ್ರಾಸ್ ಅಂದರೆ ಮಾಗಡಿ ರೋಡ್ ಕಡಬಗೆರೆ ಕ್ರಾಸ್ ಗಿಡ್ಡನಹಳ್ಳಿ ಹತ್ರ ನಿಮ್ಮ ಆಫೀಸ್ ಇದೆ.
ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಮಾಗಡಿ ರೋಡಲ್ಲಿ ಆಫೀಸ್ ಇದೆ.
ಸೊ ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕಂದರೆ ವಿಡಿಯೋದಲ್ಲಿ ಆಲ್ರೆಡಿ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿದ್ದೀವಿ. ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ವಿತ್ ಆಫೀಸ್ ಲೊಕೇಶನ್ ಎಲ್ಲ ಕಳಿಸ್ಕೊಡ್ತೀರಾ ಅಲ್ವಾ ಸರ್?
ಹೌದು ಸರ್, ಕಳಿಸ್ಕೊಡ್ತೀವಿ ಸರ್.
ಓಕೆ, ಸುತ್ತಮುತ್ತ ಪ್ರೈಸ್ ವಿಚಾರಿಸಿದ್ರೆ ಏನು ಪ್ರೈಸ್ ನಡೀತಾ ಇದೆ ಇಲ್ಲಿ?
ಸರ್, ನಮಗೆ ಇಲ್ಲಿ ನಮ್ಮದೇ ರೇಟ್ ಕಮ್ಮಿ ಅಂದ್ಕೊತೀವಿ.
ಹಾಂ
ಎಲ್ಲ 3,500-4,000 ಮಾರ್ತಾಯಿದ್ದಾರೆ.
ಹಾಂ ಹಾಂ
ನಮ್ಮದೇ ಇರೋದ್ರಲ್ಲಿ ಕಮ್ಮಿ ಇದೆ.
ಈ ಡಾಕ್ಯುಮೆಂಟು BMRDA ಖಾತಾ 3,500-4,000 ರೂಪಾಯಿ ಸುತ್ತಮುತ್ತ ಇರ್ತಕ್ಕಂಥದ್ದು ಮಾರ್ಕೆಟ್ ವ್ಯಾಲ್ಯೂ.
ಹೌದು ಹೌದು ಹೌದು
ಸೊ ನೀವು ಕೊಡ್ತಾ ಇರೋದು 2700 ರೂಪಾಯಿ.
ಹೌದು
ಅದು ಡೆವಲಪ್ಮೆಂಟ್ ಆಯಿತು ಅಂದರೆ ಈ ಪ್ರೈಸಿಂಗ್ ಇಲ್ಲ,
ಹೌದು, ನಮ್ಮದು ಆ ಪ್ರೈಸಿಂಗ್ ಇರೋಲ್ಲ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹೌದು
10,000 ರೂಪಾಯಿ ಅಡ್ವಾನ್ಸ್ ಕೇಳ್ತಾ ಇದ್ದೀರಾ ಲೀಗಲ್ ಡಾಕ್ಯುಮೆಂಟಿಗೆ.
ಹೌದು, ಲೀಗಲ್ ಡಾಕ್ಯುಮೆಂಟ್ಸ್ಗೆ.
ಅದಾದ ನಂತರ ಲೋನು ಕೂಡ ನಿಮ್ಮ ಕಡೆಯಿಂದನೇ ಪ್ರೊಸೆಸ್ ಮಾಡಿಸ್ಕೊಡ್ತೀರಾ ಅಲ್ವಾ ಸರ್?
ಹಾಂ, ಲೋನ್ ನಾವೇ ಮಾಡಿಸ್ಕೊಡ್ತೀವಿ, ಲೋನ್ ನಾವೇ ಮಾಡಿಸ್ಕೊಡ್ತೀವಿ
ಓಕೆ, ಈಗ ಇನ್ನು ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡಿಕೊಡ್ತೀರಾ ಈ ಡೆವಲಪ್ಮೆಂಟ್ ಎಲ್ಲ?
ಸರ್. ಇನ್ನೊಂದು 1 ಮಂತಲ್ಲಿ ಕಂಪ್ಲೀಟ್ ಆಗುತ್ತೆ.
ಅಂದರೆ ಇನ್ನು ಒಂದೇ ತಿಂಗಳು ಟೈಮ್ ಇರೋದು ಇವ್ರಿಗೆ ಈ ಪ್ರೈಸಿಂಗು.
ಹೌದು ಹೌದು
ಅದಾದಮೇಲೆ 3000 ಮೇಲೆ ಈ ಪ್ರೈಸಿಗೆ ಕೊಡಲ್ಲ.
ಹೌದು, ಕೊಡಲ್ಲ ಸರ್, ಕೊಡಲ್ಲ ಸರ್.
ಇದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್
ಹೆಚ್ಚು ಕಮ್ಮಿ ಮಾಡೋಣ ಬಿಡಿ, ಕಸ್ಟಮರ್ ಬಂದಾದ್ಮೇಲೆ ಮಾಡಿಕೊಡ್ತೀವಿ ಸರ್.
ಮಾಡಿಕೊಡ್ತೀರಲ್ವಾ? ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, RK developers ಸಂಸ್ಥೆ ಕಡೆಯಿಂದ ರವಿಕುಮಾರ್ ಸರ್ ಎಲ್ಲ ತಿಳಿಸ್ಕೊಟ್ರು. ಫೈನಲ್ ಆಗಿ ಹೇಳ್ಬೇಕಂದ್ರೆ BMRDA A ಖಾತಾ, ಇಂಡಿವಿಜುವಲ್ ಎ ಖಾತಾ ಇರ್ತಕ್ಕಂಥದ್ದು. ಇನ್ನೊಂದು ತಿಂಗಳಲ್ಲಿ ಎಲ್ಲ ಡೆವಲಪ್ಮೆಂಟ್ನ ಕಂಪ್ಲೀಟ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಡೆವಲಪ್ಮೆಂಟ್ಸ್ ಏನೇನು ಅಮ್ಯುನಿಟೀಸ್ ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಸೊ 2800 ರೂಪಾಯಿ ಕೋಟ್ ಮಾಡ್ತಾ ಇರೋದು. ಸ್ಪಾಟ್ ಬುಕ್ಕಿಂಗೋಸ್ಕರ 100 ರುಪೀಸ್ ಆಫರಲ್ಲಿ ಕೊಡ್ತಾ ಇದ್ದಾರೆ 2700 ರೂಪಾಯಿ ಪರ್ ಸ್ಕ್ವೇರ್ ಫೀಟು. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. BMRDA approved ಆಗಿರೋದ್ರಿಂದ ನಿಮಗೆ 80 to 90% loan ಆಗುತ್ತೆ. ನಿಮ್ಮ ಪ್ರೊಫೈಲ್ ಒಂದು ಚೆನ್ನಾಗಿದ್ದರೆ ಸಾಕು. ನೆಲಮಂಗಲ ಹತ್ರ ಯಾವ ಊರು ಅಂದ್ರಿ ಸರ್ ಇದು?
Kodapanahalli
Kodapanahalli, Kodapanahalli village.
Village,
So ಇದು ಎಲ್ಲ ಸರ್ವೆ ನಂಬರ್ ಎಲ್ಲ ಸೇರೋದು ಅಂಚಿಪುರಕ್ಕೆ.
ಅಂಚಿಪುರಕ್ಕೆ ಬರುತ್ತೆ.
ಸೊ ಕೋಡಪ್ಪನಹಳ್ಳಿ ಅಂತಲೇ ತಗೋಬೇಕು ನಾವು ಎಕ್ಸಾಕ್ಟ್ ಲೊಕೇಶನು.
ಹೌದು
ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡಾಕ್ಯುಮೆಂಟ್ ಇವ್ರ ಹತ್ರ ಇರುತ್ತೆ. 10,000 ರೂಪಾಯಿ ಕೊಟ್ಟು ಡಾಕ್ಯುಮೆಂಟ್ ಇಸ್ಕೊಳ್ಳಿ, 10 ದಿನ ಟೈಮ್ ಕೊಡ್ತಾರೆ, ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ. ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಂಡು ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿಯುತವಾಗಿ ಮುಂದುವರಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇನು ಲೋನಲ್ಲಿ ಹೋಗ್ತಿರೋ ಅಥವಾ ಏನು ಕ್ಯಾಶಲ್ಲಿ ಹೋಗ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಇನ್ನೊಂದು ತಿಂಗಳಲ್ಲಿ ಎಲ್ಲ ಡೆವಲಪ್ಮೆಂಟು ಕಂಪ್ಲೀಟ್ ಮಾಡಿಕೊಡ್ತಾರೆ. ಸೊ ಆಲ್ರೆಡಿ ವರ್ಕ್ ಕೂಡ ನಡೀತಾ ಇದೆ, ಸೈಟ್ ನಂಬರ್ಗೂ ಅವೆಲ್ಲ ಬರ್ತಾ ಇದೆ ನೋಡಿ. ಸೊ ವಾಟ್ರ್ ಬೋರ್ ಎಷ್ಟು ಹಾಕಿಸಿದ್ದೀರಾ ಸರ್ ಇಲ್ಲಿ?
ಸರ್, ಒಂದಿದೆ.
ಒಂದು ಬೋರ್ ಇದೆ, ಸಾಕಲ್ವಾ 22 ಸೈಟಿಗೆ ಅಲ್ವಾ?
ಹೌದು, ನೀರಿದೆ, ನೀರು ಚೆನ್ನಾಗಿದೆ. ಹೌದು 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 ಹೌದು,
40-50 ಸೈಟಿಗೆ ಒಂದೊಂದು ಬೋರ್ ಹಾಕ್ಸ್ತಾರಂತ, 20 ಸೈಟಿಗೆ ಒಂದು ಬೋರ್ is enough. ಸುತ್ತ ಕಾಂಪೌಂಡ್ ವ್ಯವಸ್ಥೆ ಇದೆ ನೋಡಿ. ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೆಲಮಂಗ್ಲ ಸುತ್ತಮುತ್ತ ಅಂತ ತಕ್ಷಣ ಈಗ ಯೂಶಲಾಗಿ BMRDA ಅಂತೀವಿ ಇದನ್ನ, ಅಂದರೆ NP approved ಅಂತಾನೆ ಅಲ್ವಾ ಸರ್ ಪರ್ಟಿಕ್ಯುಲರಾಗಿ ಕರೆಯೋದು?
ಹೌದು, NP approved. ಹೌದು, ಅಥಾರಿಟಿ.
ನೆಲಮಂಗ್ಲ ಪ್ಲಾನಿಂಗ್ ಅಥಾರಿಟಿ. ಸೊ ಅದೇ ಮೇಯ್ನ್ ಡಾಕ್ಯುಮೆಂಟು.
ಹೌದು ಹೌದು
ಇದನ್ನು NP ಅಂದರೆ ಕೆಲವ್ರಿಗೆ ಅರ್ಥ ಆಗಲ್ಲ. ಸೊ ಹಾಗಾಗಿ BMRDA approved ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಹೇಳ್ಬಿಡ್ತಾರೆ.
ಹೌದು ಸರ್.
ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವ್ರ ಆಫೀಸ್ಗಾದರೂ ವಿಸಿಟ್ ಮಾಡಿ, ಇಲ್ಲ ಲೇಔಟ್ಗಾದರೂ ಬನ್ನಿ. ವಿಡಿಯೋದಲ್ಲಿ ಆಲ್ರೆಡಿ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಸರ್ ಬೋರ್ ಇದೆ, ಸೊ ಅಲ್ಲಿ ಏನಾದರೂ ಬೋರ್ ಗೀರ್ ಏನಾದರೂ ಆನ್ ಮಾಡ್ಬೋದಾ?
ಹೌದು,
ಸೊ ಡೆವಲಪ್ಮೆಂಟ್ ಕೇಳಿದರೆ ಬೋರ್ ಹಾಕ್ಸಿದ್ರೋ ಇಲ್ಲೋ, ಕೆಲವೊಂದು ನೀರು ಕನೆಂಟ್ ಇದೆಯೋ ಇಲ್ಲೋ, ಸೊ ಆನೇ ಮಾಡಿದ್ರಲ್ಲ, ಇದೊಂದು ನೋಡ್ಬಿಟ್ಟು ವಿಡಿಯೋ ಮುಗಿಸ್ಬಿಡೋಣ.
ಹಾಂ ಮಾಡಿಸಿ, ಆನ್ ಮಾಡಿ.
ಸೊ ನೋಡಿ, ನೀರಿನ ಫೆಸಿಲಿಟೀಸ್ ಇದೆ. ಯಾವುದೇ ಸಿಂಟೆಕ್ಸು ಓವರ್ ಹೆಡ್ ಟ್ಯಾಂಕ್ ಅಲ್ಲ, ಡೈರೆಕ್ಟು ಬೋರ್ ಆನ್ ಮಾಡಿರೋದು. ಸುತ್ತ ನೋಡ್ಕೊಳ್ಳಿ, ಯಾವ ಓವರ್ ಹೆಡ್ ಟ್ಯಾಂಕು ಇಲ್ಲ.
ಸಪ್ರೇಟ್ ಇಂಡಿವಿಜುವಲ್ ಕೇಬಲ್ ಬಿಟ್ಟಿದ್ದೀವಿ.
ಕುಡಿಯೋಕ್ಕೆ ಯೋಗ್ಯ ಇದೆಯಲ್ಲ ಸರ್?
ಹೌದು ಸರ್,
ಸೂಪರ್ ಆಗಿದೆ ನೀರು.
ನೀರು ಚೆನ್ನಾಗಿ
ಅಂದರೆ ನೀವೇನು ಇಲ್ಲೇನು ಇನ್ವೆಸ್ಟ್ಮೆಂಟ್ ಪರ್ಪಸ್ ಸಜೆಸ್ಟ್ ಮಾಡ್ತೀರಾ ಅಥವಾ ಮನೆ ಕಟ್ಟೋದಕ್ಕೆ ಸಜೆಸ್ಟ್ ಮಾಡ್ತೀರಾ?
ಮಾಡೋರು ಮಾಡ್ಕೊಬೋದು ಸರ್, ಇನ್ವೆಸ್ಟ್ಮೆಂಟ್ ಮಾಡೋರು ಮಾಡ್ಕೊಬೋದು.
ಸೊ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋ ಅಲ್ಲ, ನಾನು ನಿಮ್ಗೇನು ಹೇಳ್ತಾ ಇದ್ದೀನಿ ನೋಡಿ, ಅಲ್ಲೂ ಕೂಡ
ಹಾಂ, ಇನ್ವೆಸ್ಟ್ಮೆಂಟು ಮಾಡ್ಕೊಬೋದು, ಮನೇನೂ ಕಟ್ಬೋದು, ಪ್ರೆಸೆಂಟ್ ಮನೇನೂ ಕಟ್ಬೋದು. ಅಕ್ಕಪಕ್ಕ ಗ್ರಾಮಗಳಿವೆ.
ಎಲ್ಲ ಕ್ಯಾಪ್ ಓಪನ್ ಮಾಡಿಬಿಡಿ, ಅದನ್ನು ಓಪನ್ ಮಾಡಿ ನೋಡಿ, ಅಲ್ಲೂ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಅಂದರೆ ಕನೆಕ್ಷನ್ ಇರ್ತಕ್ಕಂಥದ್ದು ಪೈಪ್ಲೈನ್ದು. ಸರ್ ಈಗ ಇದನ್ನ ಮನೆ ಕಟ್ಟಕ್ಕೆ ಯೋಗ್ಯನಾ ಇದು,
ಹೌದು, ಕಟ್ಕೊಬೋದು ಸರ್, ಈಗಲೇ ಕಟ್ಕೊಬೋದು.
ಇಲ್ಲ ಇನ್ವೆಸ್ಟ್ಮೆಂಟ್ ಪರ್ಪಸ್ ಜಾಸ್ತಿ ರೆಕಮೆಂಡ್ ಮಾಡ್ತೀರಿ?
ಎರಡೂ ಥರನೂ ಮಾಡ್ಕೊಬೋದು ಸರ್. ಇನ್ವೆಸ್ಟ್ಮೆಂಟ್ ಬೇಕಾದ್ರೂ ಮಾಡ್ಕೊಬೋದು, ಮನೆ ಕಟ್ಕೊಂತಿದ್ರೆ ಕಟ್ಕೊಬೋದು. ಅಕ್ಕಪಕ್ಕ ಎಲ್ಲ ಆ ಕಡೆ ಈ ಕಡೆ ಗ್ರಾಮ ಇದೆ, ಸೆಂಟ್ರಲ್ ಇದೆ ಜಾಗ ಇದೆ, ಸುತ್ತ ಹಳ್ಳಿ ಇದೆ.
ಓಕೆ. ಸೊ ಅಪ್ರಿಷಿಯೇಷನ್ ಯಾವ ಥರ ಹೇಳ್ತೀರಾ?
ಯಾವ್ದು
ಅಪ್ರಿಷಿಯೇಷನ್ ಇನ್ನು ಎಷ್ಟು ವರ್ಷದಲ್ಲಿ ಆಗ್ಬೋದು
ಸರ್? ಏನು ಒನ್ ಇಯರ್ 2 ಇಯರ್ಸಲ್ಲಿ ಎಲ್ಲ ಫುಲ್ಲು ಕಂಪ್ಲೀಟ್ ಆಗ್ಬಿಡುತ್ತೆ.
ಕಂಪ್ಲೀಟ್ ಆಗುತ್ತೆ ಅಂತೀರ?
ಕಂಪ್ಲೀಟ್ ಎಲ್ಲ ಫಿಲ್ ಆಗ್ಬಿಡುತ್ತೆ ಇಲ್ಲಿ ಮನೆಗಳು.
ಓಕೆ. ಇದು ಹೇಗಪ್ಪ ಅಂದರೆ ಅಪ್ರಿಷಿಯೇಷನು ಈಗ ಇರೋದೇ 22 ಸೈಟು, 22 ಸೈಟಲ್ಲಿ ಒಂದಿಷ್ಟು ಜನ ತಗೊಂಡಿರ್ತಾರೆ.
ಹೌದು, ಮನೆ ಕಟ್ಟೋಕ್ಕೆ ಅಂತಲೇ ತೊಗೊತಾ ಇದ್ದಾರೆ ಎಲ್ಲ.
ನಾಳೆ ದಿನ
ಯಾರು ಇನ್ವೆಸ್ಟ್ಮೆಂಟ್ ಅಂತ ಕೇಳ್ತಾ ಇಲ್ಲ, ಮನೆನೇ ಕಟ್ಕೊಬೇಕು ಅಂತ ಇದ್ದಾರೆ ಸರ್ ಎಲ್ಲ.
ಅಲ್ವಾ, ಹಾಂ ಹಾಂ ಕ್ಲೋಸ್ ಮಾಡಿಬಿಡಿ. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ 22 ಸೈಟಲ್ಲಿ ನಾನೊಂದು ಸೈಟ್ ತಗೊಂಡಿರ್ತೀನಿ, ನಮ್ಗೆ ಗೊತ್ತಿರೋರು ಯಾರೋ ಸೈಟ್ ತೊಗೊಂಡಿರ್ತಾರೆ.
ಹ್ಞೂ
ಸೊ ಬೇರೆ ಕಡೆ ಸೈಟ್ ಇದ್ದರೂ ಕೂಡ ಇಲ್ಲ ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದಾರಪ್ಪ, ಅಲ್ಲಿ ಇಲ್ಲಿ ಹೋಗಿ ಯಾಕಪ್ಪ ನನಗೆ ಮೋಸ ಆಗೋದು, ಸೊ ಇಲ್ಲೇ ತಗೊಂಡ್ಬಿಡೋಣ ಇವ್ರು ಗೊತ್ತಿರೋರ ಹತ್ರ ಅಂತ ಹೇಳ್ಬಿಟ್ಟು ಕೇಳ್ತಾರೆ.
ಹ್ಞೂ ಹ್ಞೂ
ಅವಾಗ ಸೈಟ್ಗಳಿರಲ್ಲ, ಆವಾಗಲೇ ಪ್ರೈಸ್ ಅಪ್ರಿಷಿಯೇಷನ್ ಆಗೋದು, ಆವಾಗಲೇ ಅಲ್ವಾ ಡಿಮ್ಯಾಂಡ್ ಕ್ರಿಯೇಟ್ ಆಗೋದು.
ಹೌದು ಹೌದು ಹೌದು, ಡಿಮ್ಯಾಂಡ್ ಆಗೋದೇ ಅವಾಗ.
ಆ ಪ್ರೈಸಿಗೆ ಸಿಗಲ್ಲ ಸರ್, ಈಗ ಜಾಸ್ತಿ ರೇಟ್ ಆಗುತ್ತೆ.
ಹೌದು ಹೌದು,
ಜಸ್ಟ್ 100 ರೂಪಾಯಿ ಜಾಸ್ತಿ ಹೇಳಿದ್ರೆ ಸಾಕು, ಲಕ್ಷದ ಎಷ್ಟು 20,000 ರೂಪಾಯಿ ಜಾಸ್ತಿ ಸಿಗುತ್ತೆ ನಿಮಗೆ.
20,000 ಆಗುತ್ತೆ. ಹೌದು
ಅಂದರೆ ವಿತಿನ್ ಒಂದು ಮಂತಲ್ಲೇ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ, ಇನ್ನು ಒಂದು ಸ್ವಲ್ಪ ಒಂದು ವರ್ಷ 2 ವರ್ಷ ಕಾಯ್ತೀನಿ ಅಂದರೆ ಇನ್ನು ನೆಕ್ಸ್ಟ್ ಲೆವೆಲ್ ಅಪ್ರಿಷಿಯೇಷನ್ ಸಿಗುತ್ತೆ.
ಹೌದು.
ಮನೆ ಯಾರಾದರೂ ಕಟ್ಟಿದ್ರಂದ್ರೆ ಇನ್ನೂ ಡೆವಲಪ್ಮೆಂಟು ಅಪ್ರಿಷಿಯೇಷನ್ ಜಾಸ್ತಿ ಆಗುತ್ತೆ. ಈ ಥರ ಡೆವಲಪ್ಮೆಂಟ್ ಸಿಗ್ತಕ್ಕಂಥದ್ದು. ಸೊ ನೋಡಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕಾಂಟ್ಯಾಕ್ಟ್ ಮಾಡಿ. ಸೊ ರವಿ ಸರ್ ಇದ್ದಾರೆ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಇವ್ರದ್ದು ಇದೊಂದೇ ಅಲ್ಲ, ಬೇರೆ ಬೇರೆ ಪ್ರಾಜೆಕ್ಟ್ಗಳು ಬರ್ತಾ ಇರುತ್ತೆ. ಸೊ ಆಲ್ರೆಡಿ ಸುಮಾರು ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದಾರೆ. ಇದು neat and clear document clear ಇರ್ತಕ್ಕಂಥ ಪ್ರಾಪರ್ಟಿ ಇದು. ನೀವು ಬೇಕಾದ್ರೆ ಲೀಗಲ್ ಡಾಕ್ಯುಮೆಂಟ್ನ ಚೆಕ್ ಮಾಡಿಸ್ಕೊಳ್ಳಿ, ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ. ಅದು ಮಸ್ಟ್ ಆ್ಯಂಡ್ should, ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿತವಾಗಿ ಒಬ್ಬರಲ್ಲ ಇಬ್ಬರು ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಸಿ ಅಂತ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Sir thank you so much sir.
Thank you sir, thank you sir.
ಬರ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ ಸರ್, ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು.
Okay sir, ಆಯಿತು Sir.
Thank you, thank you so much sir, thank you.